ಏನು ಇವತ್ತು ಮಂಡ್ಯ ಜಿಲ್ಲೆ ಲೋಕಸಭಾ ಚುನಾವಣೆ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಮತಯಾಚನೆ ಮಾಡಲು ನಿಖಿಲ್ ಕುಮಾರಸ್ವಾಮಿ ಅವರು ಮದ್ದೂರು ಕ್ಷೇತ್ರ ವ್ಯಾಪ್ತಿಯಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಆದ್ರೆ ನಾನು ಒಂದು ನಿಮ್ಮ ಗಮನಕ್ಕೆ, ಮಾಧ್ಯಮದವರ ಗಮನಕ್ಕೆ ನಾನು ತರಲಿಕ್ಕಿರ್ತೇನೆ. ಇವತ್ತು ಏನು ಈ ಮಂಡ್ಯ ಜಿಲ್ಲೆ ಈ ಪರಿಸ್ಥಿತಿಗೆ, ಈ ದುಸ್ಥಿತಿಗೆ ದೂಡದಂತ ಮೂರು ಜನ ಕಾರಣಕರ್ತರು. ಒಬ್ರು ಈ ರಾಜ್ಯದ ನೀರಾವರಿ ಸಚಿವರು. 92 ಅಡಿ ನೀರಿದ್ರು ನಮ್ಮ ನಾಲೆಗಳಲ್ಲಿ ನೀರು ಬಿಡದೇನೆ ತಮಿಳುನಾಡು ನೀರು ಹರಿಸಿದ್ರು. ಇದಕ್ಕೆ ಅವರು ಮೂಲ ಕಾರಣ. ಇನ್ನೊಬ್ರು ಈ ಜಿಲ್ಲೆಯ ಉಸ್ತುವಾರಿ ಸಚಿವರು. 92 ಅಡಿ ನೀರಿತ್ತು, ಯಾವನೋ ಒಬ್ರು ಕಾಂಟ್ರಾಕ್ಟರ್ನ ಕರ್ಕೊಂಡು ಬಂದು ಅವನ ಜೊತೆ ಮಿಂಗಲ್ ಆಗಿ ಅವನ ಮಗನ್ನ ಅವನ ಜೊತೆ ಪಾರ್ಟ್ನರ್ ಮಾಡಿ 300 ಕೋಟಿ ಇದ್ದಿದ್ದ 580 ಕೋಟಿಗೆ ಏರಿಸಿ ಇವತ್ತು ನಾಲೆ ನೀರು ಬಿಡದೇನೆ ಕಾಮಗಾರಿ ಶುರು ಮಾಡಿ ಕೃತಕ ಬರಗಾಲವನ್ನು ಸೃಷ್ಟಿ ಮಾಡಿದ್ರು. ಅದ್ರ ಜೊತೆಗೆ ನಾನು ರೈತರ ಪರವಾಗಿ ಇದ್ದೀನಿ ಅಂತ ಹೇಳ್ತಾ ಬಂದಿರುವಂತ ಇವತ್ತು ಅಭ್ಯರ್ಥಿ ಯಾರು, ಸ್ಟಾರ್ ಚಂದ್ರು ಅನ್ನೋನು, ನಾನು ಕಾಮಗಾರಿ ಈಗ ಮಾಡಲ್ಲ, ನನ್ನ ಜಿಲ್ಲೆಯ ರೈತರ ಜನ ಹಾಳಾಯ್ತಾರೆ ಅಂತ ಎರಡು ಮಾತು ಹೇಳಿಲ್ಲ. ಅವನಿಗೆ ಒಂದೇ ಹಿತಾಸಕ್ತಿ ಬೇಕಾಗಿದ್ದು. ನೇರವಾಗಿ ಇದನ್ನ ಆಪಾದನೆ ಮಾಡ್ತೀನಿ. ಈ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಣ ಕೊಡ್ಬೇಕಾಯ್ತು, ಚುನಾವಣೆ ಮಾಡಕ್ಕೆ ಅವ್ರಿಗೆ ಹಣ ಬೇಕಾಯ್ತು. ಈ ಕಾವೇರಿ ಆಧುನೀಕರಣದಲ್ಲಿ ಹಣ ಲಪಟಾಯಿಸಿ ಇವತ್ತು ಚುನಾವಣೆಗೆ ಬಂದು ಇಲ್ಲಿ ಚೆಲ್ತಾ ಇದ್ದಾರೆ. ಇದು ನೇರವಾಗಿ ಆಪಾದನೆ ಮಾಡ್ತೀನಿ. ನಮ್ಮ ಬೆಳೆಗಳು ಕ್ರಾಪ್ ಬಂದಿತ್ತು, ಇನ್ನು 6 ತಿಂಗಳಲ್ಲಿ ಕಟಾವಾಗಬೇಕಾಗಿದ್ದು ಕಬ್ಬುಗಳು ಎಲ್ಲ ಸಂಪೂರ್ಣಗೊಳಗೋದು. ಎರಡು ನೀರು ಕೊಡ್ಬೇಕಾಯ್ತು. ಶಿವರಾತ್ರಿ ಒಂದು, ಯುಗಾದಿ ಒಂದು ಕೊಟ್ಟಿದ್ರೆ ನಮ್ ಕೆರೆ ಕಟ್ಟೆಗಳು ತುಂಬುವ, ಉಪನಾಲೆಗಳಲ್ಲಿ ನೀರು ಬರುದು. ಇದೆರಡಕ್ಕೆ ಈ ಮೂರು ಜನ ಕಾರಣಕರ್ತರಾದ್ರು. ಇದರಿಂದ ಇವರಿಗೆ ತಕ್ಕ ಪಾಠ ಕಲಿಸ್ತಾರೆ ಈ ಮಂಡ್ಯ ಜಿಲ್ಲೆ ಜನ ಅಂತ ನಾನಾರು ಭಾವಿಸುತ್ತೇನೆ. ನಾನು ತಾಲೂಕು ಜೆಡಿಎಸ್ ಉಪಾಧ್ಯಕ್ಷರು ಹಾಗೂ ಮಾಧ್ಯಮ ಮುಖ್ಯಸ್ಥರಾಗಿ ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.